ತುಂಬಾ ಜನ ಕನ್ಸ್ಟ್ರಕ್ಷನ್ ಮಾಡೋರಿಗೆಲ್ಲ ಮೂರು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಾ: ಕ್ವಾಲಿಟಿ ವರ್ಕ್, ಟೋಟಲ್ ಬಜೆಟ್ ಮತ್ತೆ ಟೈಮ್ ಲಿಮಿಟ್. ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡೋ ಪ್ರತಿಯೊಬ್ಬರಿಗೂ ಇದೇ ಯೋಚನೆಗಳಿರ್ತದೆ. ಅದಕ್ಕೆ ಸುಮಾರು ಜನ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀರ. ನನ್ನ ಹೆಸರು ಕುಮಾರ್, Surya Construction ಅಂತ. ನಮ್ಮ ಹತ್ರ ನಿಮಗೆ ಏನ್ ಡೌಟ್ ಇದೆಯಲ್ಲ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತೀವಿ ನಾವು. ಮೂವತ್ತು ವರ್ಷ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಹನ್ನೆರಡು ವರ್ಷದಿಂದ Surya Construction ಕಂಪ್ನಿ ರನ್ ಮಾಡ್ತಾ ಇದ್ದೀವಿ. Twitter, Instagram, Facebook ಎಲ್ಲದರಲ್ಲೂ I D ಇದೆ. ನೀವು ಅಲ್ಲಿ ಹೋಗಿ ನಮ್ಮನ್ನು ಫಾಲೋನು ಮಾಡ್ಬೋದು, ನಮ್ಮ ಬಗ್ಗೆ ತಿಳ್ಕೊಬೋದು. W W dot Surya construction B L O dot com ಅಂತ ವೆಬ್ಸೈಟ್ ಇದೆ. ನೀವು ಅಲ್ಲಿ ಹೋದ್ರೆ ನಮ್ಮ ಬಗ್ಗೆ ತಿಳ್ಕೊಬೋದು. ಈ ಕೆಳಗಡೆ ಬರ್ತೀರ ನಂಬರ್ಗೆ ನೀವು ಮೆಸೇಜು ಮಾಡ್ಬೋದು, ಕಾಲು ಮಾಡ್ಬೋದು. ಈ ಹೊಸ ವರ್ಷಕ್ಕೆ ಯಾರ್ಯಾರು ಕನ್ಸ್ಟ್ರಕ್ಷನ್ ಮಾಡ್ತಿದ್ರೆ ಅವ್ರಿಗೊಂದು ಆಫರ್ ಇದೆ. ಹೊಸ ವರ್ಷಕ್ಕೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡೋರಿಗೆಲ್ಲ ಟೋಟಲ್ ಅಮೌಂಟ್ ಅಲ್ಲಿ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಈ ಆಫರ್ ನಿಮಗೆ ಜನವರಿ ಮಂತ್ ಪೂರ್ತಿ ಇರುತ್ತೆ. ಯಾರ್ಯಾರು ಕನ್ಸ್ಟ್ರಕ್ಷನ್ ಮಾಡ್ಬೇಕು ಅನ್ಕೊಂಡಿರ್ತೀರೋ ಅವರೆಲ್ಲ ಈ ಆಫರ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಕನಸಿನ ಮನೆನ ನನ್ಸು ಮಾಡೋಕ್ಕೆ ತಯಾರಾಗಿ. Thank you.